ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಇದು random vlog ಅಂತ ಹೇಳ್ಬೋದು. ಒಂದು ಮೂರು ದಿನ ನಾಲ್ಕು ದಿನದ ವ್ಲಾಗನ್ನು ನಾನು ನಿಮಗೆ ಒಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇವತ್ತು ನೋಡ್ತಾ ಇರ್ಬೋದು, ಸಂಜೆ ಈವ್ನಿಂಗು ವಾತಾವರಣ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ಮೇಲ್ಗಡೆ ಬಂದಿದ್ದೀನಿ. ಬಟ್ಟೆ ಎಲ್ಲ ಒಣಗಿಸಿಕ್ಕೆ ಹಾಕಿದ್ದೀನಿ. ಸ್ವಲ್ಪ ಗಾಳಿಗೆ ಒಣಗಿರೋವೆಲ್ಲ ಎತ್ಕೊಂಡು ಇನ್ನು ಮಿಕ್ಕಿದವು ಹಾಗೆ ಬಿಟ್ಟಿದ್ದೀನಿ. ಹಸಿ ಬಟ್ಟೆ ಇರುತ್ತಲ್ವ, ಅದೆಲ್ಲ ಹಾಗೆ ಬಿಟ್ಟಿದ್ದೀನಿ. ವಾತಾವರಣ ನೀವು ನೋಡ್ತಾ ಇರ್ಬೋದು, ಸಂಜೆ ಈವ್ನಿಂಗ್ ಆಗ್ತಾ ಇದ್ದಂಗೆ ಸ್ವಲ್ಪ ಮಳೆ ಸ್ಟಾರ್ಟ್ ಆಗುತ್ತೆ. ಒಂದು ಕಡೆಯಿಂದ ಎಲ್ಲ ಮೋಡ ಎಲ್ಲನೂ ಮುಚ್ಕೊಂಡು ಬರ್ತಾ ಇದೆ. ಈ ರೀತಿ ಆದಾಗ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಮಳೆ ಬರುತ್ತೆ ಅಂತ. ಆದರೆ ಅಂದರೆ ಸೋನೆ ಹನಿ ಎಲ್ಲ ಬೀಳ್ತಾಯಿತ್ತು. ಹಾಗಾಗಿ ನಾನು ಅಪರೂಪಕ್ಕೆ ಇವಾಗ ಮಳೆಯೆಲ್ಲ ಚಳಿ ಎಲ್ಲ ಬಂದುಬಿಟ್ರೆ ಅಪರೂಪ ಆಗಿಬಿಡುತ್ತೆ ಮೇಲೆ ಟೆರೆಸ್ ಮೇಲೆ ಹೋಗೋದು. ಇಲ್ಲ ಅಂತ ಅಂದರೆ ಹೋಗ್ತಾ ಇರ್ತೀನಿ. ಇವಾಗಿನ ಅಂದರೆ ವಾತಾವರಣದಲ್ಲಿ ಮಕ್ಳನ್ನ ಕರ್ಕೊಂಡೋಗಿ ಹುಷಾರಿಲ್ಲ ಹುಷಾರು ತಪ್ಪಿಸೋದೆಲ್ಲ ಬೇಡ ಅಂತ. ಅದಾದಮೇಲೆ ಈವ್ನಿಂಗಿಗೆ ನಾನು ಏನಾದರೂ ಅಡುಗೆಗೆ ಊಟ ಅಂದರೆ ಸ್ನ್ಯಾಕ್ಸ್ ಏನಾದರೂ ಬೇಕಲ್ವ, ಸೈಡ್ಸು, ಹಾಗಾಗಿ ಬೋಂಡನ ಹಾಕ್ತಾಯಿದ್ದೀನಿ. ಈರುಳ್ಳಿ ಬೋಂಡನ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಅಷ್ಟೇ ಈರುಳ್ಳಿ ಬೋಂಡ ಮಾಡಬೇಕಾದ್ರೆ ಮೆಣಸಿನ್ಕಾಯಿ ಹಾಕೋದಿಲ್ಲ, ಚಿಂಕು ತಿಂತಾನಲ್ವ, ಹಾಗಾಗಿ ಸ್ವಲ್ಪ ಚಿಲ್ಲಿ ಪೌಡರ್ನ ಮಿಕ್ಸ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮನೇಲೇ ಗ್ರಾಮ್ ಫ್ಲೋರೆಲ್ಲ ಇತ್ತಲ್ವ, ಹಾಗಾಗಿ ಅದನ್ನೇ ಮಿಕ್ಸ್ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ, ಜೀರಿಗೆ, ಚಿಲ್ಲಿ ಪೌಡರು, ಉಪ್ಪು, ಹಾಗೆಯೇ ಸೋಡಾ ಇಷ್ಟನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಸ್ವಲ್ಪ ನೀರೆಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀರನ್ನು ಮಾಡ್ತಾಯಿದ್ದೀನಿ. ನೀರು ಸ್ವಲ್ಪ ಜಾಸ್ತಿ ಆಗಿಬಿಡ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಹಸಿಟ್ಟನ್ನು ಅಂದರೆ ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಕಲಿಸ್ತಾ ಇದ್ದೀನಿ. ಹಾಗೆಯೇ ನಾನು ಕೂಡ ಮಧ್ಯಾಹ್ನ ಇಡ್ಲಿಗೆ ಅಥವಾ ದೋಸೆಗೆ ಅಂತ ನೆನೆಸಿದ್ದೆ ಅಕ್ಕಿನ, ಅದನ್ನು ಕೂಡ ಇವಾಗಲೇ ರುಬ್ಕೊಳ್ತೀನಿ. ನಾನು ಎರಡು ದಿನಕ್ಕೊಂದ್ಸತಿ ಇವಾಗ ನೆನೆಸೋದ್ರಿಂದ ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಬಿಡ್ತೀನಿ. ನಾ ಹೆಂಗೆ ಅಂತ ಅಂದರೆ ಇವಾಗ ಸ್ಕೂಲಿಂದ ಬರ್ತಾನೆ, ಸ್ವಲ್ಪ ರೈಸ್ ಐಟಮ್ ಅವ್ನಿಗೆ ತಿನ್ನೋದಕ್ಕಾಗಲ್ಲ. ಆವಾಗ ಏನು ಮಾಡ್ತೀನಿ, ಪಡ್ಡು ಥರನೋ ಅಥವಾ ದೋಸೆ, ಚಿಕ್ಕ ಚಿಕ್ಕ ದೋಸೆನ ಈ ರೀತಿ ಹಾಕ್ಕೊಡ್ತೀನಿ, ಅವ್ನು ತಿಂತಾನೆ. ನಮಗೂ ಸಂಜೆ ಟೈಮಲ್ಲಿ ಈ ರೀತಿ ಕಾಫಿಗೋ ಏನಾದ್ರೂ ಹಾಕ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿರುತ್ತೆ, ಕಾಫಿಗೆ ಹೆಚ್ಕೊಂಡು ತಿನ್ನೋದ್ರಿಂದ. ಹಾಗಾಗಿ ಯಾವಾಗಲೂ ಕೂಡ ವಾರದಲ್ಲಿ ಮೂರು ದಿನ ಅಂತೂ ದೋಸೆ ಏನಾದರೂ ಮಾಡೇ ಮಾಡ್ತೀನಿ. ಇವಾಗಲೂ ಅಷ್ಟೇ ದೋಸೆ ಹಿಟ್ಟನ್ನು ನಾನು ಅಂದರೆ ಅಕ್ಕಿನ ನೆನೆಸಿದ್ದೆ, ಇವಾಗ ರುಬ್ಬೋದಕ್ಕೆ ಎಲ್ಲನೂ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅಂದರೆ ಸೋಡಾ ಎಲ್ಲ ಹಾಕಿ ರೆಡಿ ಮಾಡಲ್ಲ, ಅದು ಯಾವಾಗಲೂ ಚೆನ್ನಾಗಿ ಉಬ್ಬಿ ಬರುತ್ತೆ. ಹಾಗಾಗಿ ಸಾಲ್ಟ್ ಒಂದು ಮಿಕ್ಸ್ ಮಾಡಿ ಹಾಕ್ಬಿಟ್ಟು ದೋಸೆನ ಹಾಕ್ಕೊಳ್ತೀನಿ. ಇವಾಗಲೂ ಅಷ್ಟೇ ನೈಟು ನಾನು ಸೋಡಾ ಆಗಲಿ ಸಾಲ್ಟ್ ಆಗಲಿ ಯೂಸ್ ಮಾಡಲ್ಲ. ಬೆಳಗ್ಗೆನೇ ಸೋಡಾ ಹಾಕಿ ಆವಾಗ ಆವಾಗಿಂದ ಆವಾಗಲೇ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ದೋಸೆ ಹಾಕ್ಕೊಳ್ತೀನಿ.
ಅದಾದ ನಂತರ ಇವತ್ತು ಸಾಂಬಾರೆಲ್ಲ ಇತ್ತು, ಹಾಗಾಗಿ ನಾನೇನು ತೀರಾ ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. ಅವನಿಗೆ ಹೋಮ್ ವರ್ಕ್ ಏನಿತ್ತು ಅದೆಲ್ಲ ಮಾಡಿ ಮುಗಿಸಿ ನಿಧಾನಕ್ಕೇ ಪ್ರಿಪೇರ್ ಮಾಡ್ತಾಯಿದ್ದೆ. ಬೋಂಡಕ್ಕೆಲ್ಲ ಕಲಸಿಟ್ಟು ಎಲ್ಲ ಎತ್ತಿಟ್ಟಿದ್ದೀನಿ. ಆಮೇಲೇ ದೋಸೆ ಹಿಟ್ಟನ್ನು ರುಬ್ಕೊಳ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಒಂದೊಂದೇ ಒಂದೊಂದೇ ಕೆಲಸ ಬೇಗನೆ ಕ್ವಿಕ್ಕಾಗಿ ಆಗುತ್ತೆ. ಇವಾಗ ನಾನು ದೋಸೆ ಹಿಟ್ಟು ಇತ್ತಲ್ವ, ಅದಕ್ಕೆ ರೈಸು ಸ್ವಲ್ಪ ಇವಾಗ ತಾನೇ ಇಟ್ಟಿದ್ದೆ ರೈಸ್ಗೆ ಕೂಗೋದಕ್ಕೆ ಅಂತ. ಅದಕ್ಕೆ ಈ ಅವಲಕ್ಕಿ ಇತ್ತಲ್ವ ನೆನೆಸಿದ್ದೆ, ಪೇಪರ್ ಅವಲಕ್ಕಿ ಇರಲಿಲ್ಲ, ಗಟ್ಟಿ ಅವಲಕ್ಕಿನೇ ನೆನೆಸಿಟ್ಟಿದ್ದೆ ಒಂದು ಅರ್ಧ ಗಂಟೆ. ಅದನ್ನೇ ರುಬ್ದಲೇ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಯಾಕಂತ ಅಂದರೆ ಅದು ಒಂಚೂರು ಹಿಂಗೆ ಕಿವುಚಿದ್ರೆ ಸಾಕು, ಪೂರ್ತಿ ಎಲ್ಲನೂ ಅನ್ನ ಮೃದು ಆಗಲ್ವ, ಹಂಗೆ ಆಗಿಬಿಡುತ್ತೆ, ಸ್ಮ್ಯಾಶ್ ಆದಂಗೆ ಆಗುತ್ತೆ. ಹಂಗಾಗಿ ಇರಲಿ, ಅದೇ ಹಂಗೇ ಹಾಕ್ಬಿಡೋಣ, ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದೇ ಅದರೊಳಗಡೆ ಏನು ದೋಸೆ ಹಿಟ್ಟು ಹದ ಬರುತ್ತಲ್ಲ ಅದೇ ಟೈಪಿಗೆ ಬರುತ್ತೆ ಅಂತ. ಅದಾದಮೇಲೆ ಇವಾಗ ಎಲ್ಲ ರೆಡಿ ಮಾಡಿಟ್ಟು ಬೋಂಡಾನ ಹಾಕ್ತಾಯಿದ್ದೀನಿ ಎಣ್ಣೆಗೆ. ನಾನು ಹೇಳಿದ್ನಲ್ಲ ಆವಾಗಲೇ, ನಾವು ಫಿಶನ್ನು ನಾವು ಎಣ್ಣೆಲಿ ಕರಿತೀವಲ್ವ, ಆವಾಗ ಸ್ವಲ್ಪ ಅದರದ್ದು ಸ್ಮೆಲ್ ಟೇಸ್ಟಿಗೆ ಕರಿಬೇವು ಸೊಪ್ಪು ಹಾಕ್ತೀವಿ ನೋಡಿ ಎಣ್ಣೆ ಒಳಗಡೆ. ಅದೇ ರೀತಿ ನಾವು ಬೋಂಡಕ್ಕೆ ಕೂಡ ಈರುಳ್ಳಿ ಬೋಂಡಗೆ ಕರಿಬೇವು ಸೊಪ್ಪು ಹಾಕಿ ಅಂದರೆ ಕಲ್ಸೋದಕ್ಕೂ ಹಾಕಿರ್ತೀವಿ, ಮತ್ತು ಎಣ್ಣೆಗೂ ಕೂಡ ಹಾಕಬೇಕಾದ್ರೆ ಕರಿಬೇವನ್ನು ಹಾಕ್ಬಿಟ್ಟು ನಾವು ಬೋಂಡ ಕರಿಯೋದ್ರಿಂದ ಅದು ಕೂಡ ಸ್ಮೆಲ್ ಘಮ ಘಮ ಅಂತ ಇರುತ್ತೆ, ತಿನ್ನೋದಕ್ಕೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನಾವು ಮಸಾಲ ಪೂರಿ ಹಾಗೆಯೇ ಚುರುಮುರಿ ಎಲ್ಲ ಮಾಡಬೇಕಾದ್ರೆ ಎಣ್ಣೆಲಿ ಕರಿದಿರೋದೆಲ್ಲನೂ ಕೂಡ ಕರಿಬೇವನ್ನು ಸಪ್ರೇಟ್ ಎತ್ತಿಟ್ಕೊಂಡು ಕೆಲವೊಬ್ಬೊಬ್ಬರು ಹಾಕಿರ್ತಾರೆ, ಅದು ತುಂಬಾ ಟೇಸ್ಟ್ ಕೊಡುತ್ತೆ. ಕಡಲೆ ಬೀಜದ ಜೊತೆಗೆ ಕರಿಬೇವನ್ನು ಕೂಡ ಕರಿದ್ಬಿಟ್ಟು ಅದರೊಳಗಡೆ ಹಾಕಿರ್ತಾರೆ. ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತಲ್ವ, ಚೆನ್ನಾಗಿ ಟೇಸ್ಟ್ ಅನಿಸುತ್ತೆ ತಿನ್ನಬೇಕಾದ್ರೆ, ಸ್ಮೆಲ್ಲು ಕೂಡ ಚೆನ್ನಾಗಿ ಅನಿಸುತ್ತೆ ತಿನ್ನಬೇಕಾದ್ರೂ. ಹಾಗಾಗಿ ನಾನೇನು ಅಂದ್ಕೊಂಡೆ, ನೆಕ್ಸ್ಟ್ ಟೈಮ್ ಮಾಡಿದಾಗ ಅದೇ ರೀತಿ ಮಾಡೋಣ ಅಂತ ಅಂದ್ಕೊಂಡು ಅದೊಂದು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನೀವು ಹೇಳ್ತಾಯಿದ್ರಿ ಗ್ಯಾಸ್ ಸ್ಟವ್ವು ಅಲ್ಲಿ ಪವರ್ ಬ್ಯಾಂಕ್ ಇದೆ ಅಂದರೆ ಪ ಎಲೆಕ್ಟ್ರಿಕ್ಕು ಐಟಮ್ ಏನಾರು ಇದ್ದಾಗ ಅಲ್ಲಿ ಕೂಡ ನಾವು ಸಿಲಿಂಡರ್ನ ಆಮೇಲೆ ಏನಾದರೂ ಅಡುಗೆ ಮಾಡೋದ ಕಾವು ಕೊಡೋದೇನೂ ಇರಬಾರ್ದು, ಕೆಲವೊಂದೊಂದು ಬ್ಲಾಸ್ಟ್ ಆಗುತ್ತೆ ಅಂತ. ಹಾಗಾಗಿ ಅದನ್ನು ಕೂಡ ಚೇಂಜಸ್ ಚೇಂಜ್ ಮಾಡಿದ್ದೀನಿ. ಸದ್ಯಕ್ಕೆ ನೀವೆಲ್ಲರೂ ಕೂಡ ಕೇಳ್ತಾ ಇದ್ರಲ್ವ, ಹಾಗಾಗಿ ಎಲ್ಲನೂ ಕೂಡ ಎಲ್ಲ ಮನೇಲಿರೋಂಥ ಫ್ರಿಜ್ ಆಗಿರ್ಬೋದು, ಟೇಬಲ್ಗಳಾಗಿರ್ಬೋದು, ಬೀರು ಆಗಿರ್ಬೋದು, ಸ್ವಲ್ಪ ಪ್ಲೇಸ್ ನಮಗೆ ಹೆಂಗೆ ಅನುಕೂಲ ಆಗುತ್ತೆ ಆ ರೀತಿ ಎಲ್ಲನೂ ಕೂಡ ಚೇಂಜ್ ಮಾಡಿದ್ದೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ನೋಡ್ತಾ ಇರ್ಬೋದು ಈರುಳ್ಳಿ ಬೋಂಡ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿತ್ತು. ನಾವೇನೋ ಅಂದ್ಕೊತೀವಿ, ನಾವು ಏನೇನೋ ಹಾಕಿ ನಾವು ಸ್ಪೆಷಲ್ಲಾಗಿ ಮಾಡೋಕ್ಕೋದಾಗ ಚೆನ್ನಾಗೇ ಬರೋದಿಲ್ಲ. ಅಪರೂಪಕ್ಕೆ ಕ್ವಿಕ್ಕಾಗಿ ಮಾಡೋ ಅಂಥ ರೆಸಿಪಿಗಳನ್ನೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಇದು ನೆಕ್ಸ್ಟ್ ಡೇ ಅಂದರೆ ಈ ಏಕಾದಶಿ ಟೈಮ್ ಬಂತು ನೋಡಿ, ಆ ಏಕಾದಶಿ ಟೈಮಲ್ಲಿ ಅರಸೀಕೆರೆಯಲ್ಲಿ ಮಾಲೇಕಲ್ ತಿರುಪತಿ ಅಂತ ಇದೆ, ಅಲ್ಲಿ ಹಬ್ಬ ಇರುತ್ತೆ. ಹಾಗಾಗಿ ನಮ್ಮ ಹಸ್ಬೆಂಡು ಮತ್ತು ನನ್ನ ದೊಡ್ಡ ಮಗ ಊರಿಗೆ ಹೋಗಿದ್ರು, ನಾನು ಹೋಗಿಲ್ಲ. ಹಾಗಾಗಿ ನಾನು ಕೆಳಗಡೆ ಬಂದಿದ್ದೆ. ಸ್ವಲ್ಪ ಬಿಸಿಲೆಲ್ಲ ಚೆನ್ನಾಗಿ ಬಂದಿತ್ತಲ್ವ ಹಂಗೇನೆ ಅಂತ. ನಮ್ಮ ಫ್ರೆಂಡು ಅವರು, ಫ್ರೆಂಡ್ ಅನ್ನೋದಕ್ಕಿಂತ ಸ್ವಲ್ಪ ಇವರು ಕ್ಲೋಸು. ಯಾಕಂತ ಅಂದರೆ ಈ ಮಕ್ಕಳನ್ನ ಇಟ್ಕೊಂಡು ಯಾರು ಕೂಡ ಒಂದು ಹಿಂಗೆ ಎಲ್ಪ್ ಮಾಡಬೇಕು, ಇಲ್ಲ ನನಗೇನಾದರೂ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕೆಲಸ ಇದೆ ಇಟ್ಕೊಳ್ಳಿ ಅಂದರೂ ಅಯ್ಯೋ ನನಗೆ ಕೆಲಸ ಇದೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅನ್ ಅನ್ನೋರೇ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ ಸಿಟಿ ಟೈ ಸಿಟಿಯಲ್ಲಿ. ಹಳ್ಳಿ ಸೈಡು ಇರ್ತಾರೆ, ಈ ಸಿಟಿಯಲ್ಲಿ ಇನ್ನೂ ಜಾಸ್ತಿ ಇರ್ತಾರೆ, ಯಾರೂ ಅಷ್ಟು ಒಪ್ಪೋದಿಲ್ಲ. ಇವರು ಹಾಗಲ್ಲ. ನನಗೇನಾದರೂ ಕೆಲಸಗಳಿದೆ, ಏನಾದರೂ ಒಂದೊಂದು ಕೆಲಸಗಳು ಮಾಡ್ಕೊತಾ ಇದ್ದೀನಿ ಅಂದರೆ ಒಂದು ಐದು ಪರ್ಸೆಂಟ್ ಇವರು ಕೂಡ ಕಾರಣನೇ ಅಂತ ಹೇಳ್ಬೋದು. ಯಾಕಂತ ಅಂದರೆ ಇವ್ರು ಯಾರೂ ನನಗೇನು ಮೊದಲಿಂದನೂ ಒಂದು ವರ್ಷದಿಂದ ಪರಿಚಯ ಅಲ್ಲ, ಏನಿಲ್ಲ, ಎಂತಿಲ್ಲ. ಬಟ್ ಇವರು ಎಲ್ಲಿ ಅಂದರೆ ಮಗುನ ಇಟ್ಕೊಳ್ಳೋದು ಅದೆಲ್ಲ ಒಂಚೂರು ಎಲ್ಪ್ ಮಾಡ್ತಾರೆ. ಇವಾಗ ನೋಡಿ, ಇವತ್ತು ಇದು ನೆಕ್ಸ್ಟು ನೆಕ್ಸ್ಟ್ ಡೇ ವ್ಲಾಗು. ನಾನು ನನ್ನ ಮಗನ ಕರ್ಕೊಂಬರಬೇಕು ಸ್ಕೂಲಿಂದ, ಹನ್ನೆರಡು ಗಂಟೆ ಕರೆಕ್ಟಾಗಿ ಹೋಗಬೇಕು ಅನ್ನೋ ಟೈಮಲ್ಲಿ ಮಳೆ ಬಂದುಬಿಡುತ್ತೆ. ಆ ಟೈಮಲ್ಲಿ ಹೆಂಗಾಗುತ್ತೆ ಅಂತ ಅಂದರೆ ನನಗೆ ಅವನ್ನೂ ಎತ್ಕೊಂಡೋಗಿ ಅವನ್ನೂ ಕರ್ಕೊಂಡು ಬರೋಕ್ಕಾಗೋದಿಲ್ಲ. ಅವನ್ನ ಎತ್ಕೊಂಡು ಅವನ್ನ ಸೈಡಲ್ಲಿ ಇಟ್ಕೊಂಡು ಛತ್ರಿ ಇಟ್ಕೊಳ್ಳೋದು ಎಲ್ಲ ಆಗೋದಿಲ್ಲ. ಅಂಥ ಟೈಮಲ್ಲಿ ಏನಾಗುತ್ತೆ, ಇವ್ರು ಎತ್ಕೊಂಡಿರ್ತಾರೆ. ಎತ್ಕೊಂಡಿರಿ ಅಕ್ಕ ಸ್ವಲ್ಪ ಹೊತ್ತು ಅಂತ ಅಂದರೆ ಎಲ್ಪ್ ಮಾಡ್ತಾರೆ. ಇವರು ಎತ್ಕೊಂಡಿರ್ತಾರೆ. ನಾನು ಹೋಗಿ ನನ್ನ ಮಗನ್ನ ಸ್ಕೂಲಿಂದ ಕರ್ಕೊಂಡು ಬರೋವರೆಗೂ ನೋಡಿಕೊಂಡಿದ್ದು ಎಲ್ಲ ಮಾಡ್ತಾರೆ. ಮತ್ತು ಏನಾದರೂ ಕೆಲಸ ಇದೆ ಅಂದಾಗ ಒಂದು ಹತ್ತು ನಿಮಿಷನೋ ಅರ್ಧ ಗಂಟೆನೋ ಕೊಡು, ನಾನು ಎತ್ಕೊಂಡಿರ್ತೀನಿ ಅಂತಾರೆ. ಈ ರೀತಿ ಎಲ್ಲ ಮಾಡ್ತಾರೆ. ಇಂಥವರ ಸ್ನೇಹ ಬೆಳೆಸ್ಕೋಬೇಕು. ಅದು ಬಿಟ್ಬಿಟ್ಟು ನಾವು ಎಂತೆಂಥವ್ರನ್ನ ಬೆಳೆಸ್ಕೊತೀವಿ, ಅವ್ರು ನಮ್ಮನ್ನು ಬೇಕಾಬಿಟ್ಟಿ ಬಳಸ್ಕೊಂಡು ಅವ್ರಿಗೆ ಬೇಕಾದ ಟೈಮಲ್ಲಿ ಯೂಸ್ ಮಾಡಿಕೊಂಡು ಒಂಥರ ಬಾಳೆದೆಲೆ ಊಟ ಆದಮೇಲೆ ಬಾಳೆದೆಲೆ ಬಿಸಾಕ್ತಾರಲ್ವ, ಆ ರೀತಿ ಬಿಸಾಕಿಬಿಡ್ತಾರೆ. ಅದನ್ನೆಲ್ಲ ನಾವು ಕನ್ಸಿಡರ್ ಮಾಡ್ಕೋಬೇಕು ನಿಜವಾಗ್ಲೂನು. ಲೈಫಲ್ಲಿ ಇಂಥವೆಲ್ಲನೂ ಕೂಡ ನಾವು ತುಂಬಾ ಕಲ್ ಕಲಿಬೇಕು, ಕಲ್ತಿದ್ದೀನಿ ಕೂಡ. ಹಾಗೆಯೇ ನಾನೆಲ್ಲ ಕರ್ಕೊಂಡು ಬಂದು ಎಲ್ಲ ಮಾಡಾದಮೇಲೆ ಇವತ್ತು ನೋಡ್ತಾ ಇರ್ಬೋದು, ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನು ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ನಾನು ಸ್ಕೂಲಿಗೆ ಬಿಟ್ಟು ಬಂದ್ನಲ್ವ, ಇವತ್ತು ಸಿಕ್ಕಾಪಟ್ಟೆ ಮಳೆ. ಹಾಗಾಗಿ ಅವನ್ನ ಸ್ಕೂಲಿಗೆ ಬಿಟ್ಟು ಬಂದು ಬಂದಾದಮೇಲೆ ಇವಾಗ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ನಿನ್ನೆ ಹೇಳಿದ್ನಲ್ವ ನಾನು ನಿಮಗೆ ದೋಸೆಗೆಲ್ಲನೂ ರೆಡಿ ಮಾಡ್ಕೊಂಡಿದ್ದೆ ಅಂತ, ಅದು ಸ್ವಲ್ಪ ಎತ್ತಿಟ್ಟಿದ್ದೆ ಫ್ರಿಜ್ಜಲ್ಲಿ, ಹಾಗಾಗಿ ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೀಟ್ರೋಟ್ ಇತ್ತು ಎರಡು, ಅದನ್ನೇ ತುರಿದ್ಬಿಟ್ಟು ನೀಟಾಗಿ ತೊಳೆದು ತುರಿದ್ಬಿಟ್ಟು ಬೀಟ್ರೋಟ್ ಪಲ್ಯನ ಮಾಡ್ತಾಯಿದ್ದೀನಿ. ಸಾಸಿವೆ ಆಮೇಲೆ ಕಡಲೆಬೇಳೆನ ಒಗ್ಗರಣೆಗೆ ಹಾಕಿ ಮೆಣಸಿನ್ಕಾಯಿ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ ಉದ್ದಕ್ಕೆ. ಅದಾದಮೇಲೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಅದಾದ ನಂತರ ಸ್ವಲ್ಪ ಫಸ್ಟು ತೆಂಗಿನ ತುರಿ ಹಾಕ್ತೀನಿ. ಯಾಕಂತ ಅಂದರೆ ತೆಂಗಿನ ತುರಿ ಹಾಕೋದ್ರಿಂದ ಏನು ಈ ಸೆಕೆಗೆ ಅಥವಾ ನಾವು ನೀಟಾಗಿ ಫ್ರೈ ಮಾಡಿಲ್ಲ ಅಂತಂದ್ರೂ ಅದು ಏನಾಗುತ್ತೆ, ಅಳಸೋದಿಲ್ಲ ಪಲ್ಯ, ಸಂಜೆ ರಾತ್ರಿವರೆಗೂ ಇರುತ್ತೆ. ಈರುಳ್ಳಿ ಜೊತೆಗೇ ಕಾಯಿನ ಫ್ರೈ ಮಾಡೋದ್ರಿಂದ ನಾವು ಬೀಟ್ರೋಟ್ ಹಾಕಾದ್ಮೇಲೆ ಕಾಯಿ ಹಾಕೋಕ್ಕೆ ಹೋದಾಗ ಮಧ್ಯಾಹ್ನದವರೆಗೂ ಇರುತ್ತೆ ಅಷ್ಟೇ. ಅದು ಈ ಚಳಿಗಾಲದಲ್ಲಿ ಇರುತ್ತೆ. ಅದೇ ಬೇಸಿಗೆ ಟೈಮ್ ಬಂದಾಗ ಮಧ್ಯಾಹ್ನ ಅಷ್ಟರಲ್ಲಿ ಅಳಸೋಗುತ್ತೆ. ಹಾಗಾಗಿ ಒಂದು ಪಲ್ಯ ಮಾಡ್ತಾಯಿದ್ದೀವಿ ಅಂದರೆ ತೆಂಗಿನ ಅಂದರೆ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರ್ತೀವಲ್ವ, ಅದಾದ ನಂತರನೇ ತೆಂಗಿನ ತುರಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಒಂದೆರಡು ನಿಮಿಷ ಅದಾದಮೇಲೆ ನಾವೇನು ಫ್ರೈ ಅಂದರೆ ಪಲ್ಯ ಮಾಡ್ತೀವಿ ಅದನ್ನು ಹಾಕೋದು. ಇವಾಗ ನಾನು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಲ್ವ, ತೆಂಗಿನ ತುರಿ ಹಾಕ್ಕೊಂಡಾದ್ಮೇಲೆ ಬೀಟ್ರೋಟ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಹಸಿ ವಾಸನೆ ಹೋಗೋವರೆಗೂ, ಅದಾದ ನಂತರ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇಷ್ಟೇ, ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಬಿಟ್ರೆ ಅಲ್ಲಿ ಬೀಟ್ರೋಟ್ ಪಲ್ಯ ರೆಡಿ ಆಗುತ್ತೆ. ಈ ರೀತಿ ನೋಡಿ ಟ್ರೈ ಮಾಡಿ. ನಾನು ದೋಸೆ ಹಾಕ್ಕೊಂಡು ಇವಾಗ ಬೀಟ್ರೋಟ್ ಪಲ್ಯ ಹಾಕ್ಕೊಂಡು ನಾನು ಇವಾಗ ದೋಸೆ ತಿಂತಾಯಿದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟು ಇವತ್ತು ಇದು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಅಂದರೆ ನೋಡ್ತಾ ಇರ್ಬೋದು ಮಳೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ನೋಡಿ, ನಾನು ಆವಾಗಲೇ ಹೇಳ್ದಂಗೆ ಇವತ್ತು ಕೂಡ ಕೊಟ್ಟೋಗಿದ್ದೆ ನಾನು ಮಳೆ ಟೈಮಲ್ಲಿ. ನೋಡಿ ಎತ್ಕೊಂಡಿದ್ದಾರೆ, ನಾನು ನೀಟಾಗಿ ಟೋಪಿ ಸ್ವೆಟರೆಲ್ಲ ಹಾಕ್ಬಿಟ್ಟು ಕೊಟ್ಬಿಟ್ಟು ಹೋಗಿದ್ದೆ, ಅವ್ರು ಎತ್ಕೊಂಡಿದ್ರು. ಇವಾಗ ಹೋಗಿ ನನ್ನ ಮಗನ ಸ್ಕೂಲಿಂದ ಕರ್ಕೊಂಡು ಬಂದಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಅವನು ಸ್ವಲ್ಪ ಅಳ್ತಾನೆ, ಆದರೂ ಕೂಡ ನಾನು ಕರ್ಕೊಂಡು ಬರೋವರೆಗೂ, ನಾನು ಕರ್ಕೊಂಬರೋಕ್ಕೆ ಹೋದರೆ ಏನಿಲ್ಲ ಅಂದ್ರೂ ಅರ್ಧ ಗಂಟೆ ಅಲ್ಲೇ ಆಗೋಗುತ್ತೆ. ಟೀಚರ್ಸ್ಗಳ ಹತ್ರ ಮಾತಾಡಿಕೊಂಡು ಏನು ಎತ್ತ ಚೆನ್ನಾಗಿ ಹೋಮ್ವರ್ಕೆಲ್ಲ ಚೆನ್ನಾಗಿದೆಯಾ, ನೀಟಾಗಿ ಮಾಡಿದ್ದಾನಾ, ಕ್ಲಾಸ್ ವರ್ಕೆಲ್ಲ ಚೆನ್ನಾಗಿ ಮಾಡಿದ್ದಾನ ಅಂತ ಕೇಳಿಕೊಂಡು, ಆ್ಯಕ್ಟಿವ್ ಆಗಿದ್ದಾನ, ಇವತ್ತೆಲ್ಲನೂ ಕೂಡ ಏನಾದರೂ ತೀಟೆ ಮಾಡಿದ್ನಾ ಅಂತ ಎಲ್ಲ ಕೇಳಿಕೊಂಡು ಅವರು ಹೇಳ್ತಾರಲ್ವ, ಎಲ್ಲ ಕೇಳಿಕೊಂಡು ಕರ್ಕೊಂಡು ಬರೋ ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಅಂತೂ ಹಾಗೇ ಆಗುತ್ತೆ. ಹಾಗಾಗಿ ಅಲ್ಲಿವರೆಗೂ ಎತ್ಕೊಂಡಿರ್ತಾರೆ ನೋಡಿ. ಇವರು ಕೆಳಗಡೆ ಹೋಟೆಲ್ ಇಟ್ಕೊಂಡಿದ್ದಾರೆ, ಹಾಗಾಗಿ ಸ್ವಲ್ಪ ಹೊತ್ತು ಎತ್ಕೊಂಡಿರ್ತಾರೆ. ಇವಾಗ ಕರ್ಕೊಂಡು ಬಂದಿದ್ದೀನಿ. ಅವನು ಅಳ್ತಾ ಇದ್ರೂ ಕೂಡ ನಾನು ಬರೋವರೆಗೂ ಕೂಡ ಸಮಾಧಾನ ಮಾಡ್ತಾರೆ. ಹಾಗಾಗಿ ಒಂದು ಒಳ್ಳೆ ಸ್ನೇಹ ಅನ್ನೋದು ಸಾ ಅದೊಂಥರ ಶಾಶ್ವತ ಅಂತ ಹೇಳ್ಬೋದು. ಅದು ಎಷ್ಟೇ ದಿನ ಇರಲಿ, ಒಟ್ಟಿನಲ್ಲಿ ಅವ್ರು ಮಾಡಿರೋವಂತಹ ಒಳ್ಳೆಯ ಕೆಲಸಗಳನ್ನ ಯಾವಾಗಲೂ ನೆನೆಸ್ಕೋಬೇಕು, ನೆನೆಸ್ಕೊಳ್ತೀನಿ. ಮನೆಗೆ ಕರ್ಕೊಂಡು ಬಂದೆ ಇವಾಗ. ಅವನ ಪಾ ಅವನು ದೊಡ್ಡವನು ಈ ರೀತಿ ಏನು ಮಕ್ಕಳು ಬಸ್ ಬಿಡ್ತಾರೆ ಅಂತ ಹೇಳ್ತಾರಲ್ಲ, ಅದನ್ನು ಮಾಡ್ತಾಯಿದ್ರೆ ಇವನು ಸೇಮ್ ಅದೇ ಥರನೇ ಮಾಡ್ತಾನೆ. ಹಾಗಾಗಿ ಅದನ್ನು ನಾನು ಬೇರೆ ವೀಡಿಯೋ ಟಿ ವಿ ಆನ್ ಮಾಡಿಬಿಟ್ಟಿದ್ದೆ. ಆ ಟಿ ವಿಗೂ ಇವನು ಬ ಬಿಡೋ ಸೌಂಡ್ಗೂ ಸುಮ್ಮನೆ ಕಾಪಿರೈಟ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ವಾಯ್ಸನ್ನ ಮ್ಯೂಟ್ ಮಾಡಿಕೊಂಡೆ. ಅದಾದ ನಂತರ ಇದು ಬೆಳಗಿನ ಜಾವ, ಎಲ್ಲರೂ ಕೂಡ ಮಲಗಿದ್ರು. ನಾನು ಸ್ವಲ್ಪ ವೀಡಿಯೋ ಎಡಿಟಿಂಗು ಅಥವಾ ಮಾಡಿರುವಂತಹ ವೀಡಿಯೋ ಎಲ್ಲ ಡಿಲೀಟ್ ಮಾಡಬೇಕಲ್ವ, ಹಾಗಾಗಿ ಅದನ್ನು ಮಾಡ್ತಾಯಿದ್ದೀನಿ. ನನಗೆ ನಿದ್ದೆ ಬರಬಾರ್ದಲ್ವ, ಎದ್ದೇಳೋಣ ನಾಲ್ಕೂವರೆ ಐದು ಗಂಟೆಗೆ ಎದ್ದು ರೂಢಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದೊಂದು ದಿನ ನಿದ್ದೆ ಬರುತ್ತೆ, ಒಂದೊಂದು ದಿನ ನಿದ್ದೆ ಬರೋದಿಲ್ಲ. ಸಾಕಷ್ಟು ಜವಾಬ್ದಾರಿಗಳು ಮೈಂಡಲ್ಲಿ ಇದ್ಬಿಟ್ರೆ ಆವಾಗ ಕಾನ್ಫಿಡೆಂಟ್ ಅನ್ನೋದು ಬಂದ್ಬಿಡುತ್ತೆ. ಆವಾಗ ನಿದ್ದೆ ಮಾಡೋದಕ್ಕೂ ಮನಸ್ಸು ಬರೋಲ್ಲ. ಆ ಟೈಮಲ್ಲಿ ನಾನಿವಾಗ ಕಾಫಿ ಮಾಡ್ಕೊಂಡು ಕುಡಿದು ಸ್ವಲ್ಪ ವೀಡಿಯೋ ಎಡಿಟಿಂಗ್ನ ನಾನು ಮಾಡ್ತಾಯಿದ್ದೆ. ಸ್ವಲ್ಪ ಏನಂತಂದರೆ ಬೆಳಗ್ಗೆ ಹೊತ್ತು ಬೆಳಗಿನ ಜಾವನೇ ಎದ್ದೇಳೋದು ರೂಢಿ ಮಾಡ್ಕೋಬೇಕು. ಆವತ್ತಿನ ದಿನ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಅದಾದ ನಂತರ ಸ್ಕೂಲಲ್ಲಿ ಇವತ್ತು ಅದೇ ಗುರು ಪೌರ್ಣಿಮೆ ಅಂತ ಹೇಳ್ತಾರಲ್ವ, ಅದೊಂದು ಫಂಕ್ಷನ್ ಇತ್ತು. ಅದಾದ ಅಂದರೆ ಸ್ವಲ್ಪ ವೀಡಿಯೋ ಶೂಟ್ ಮಾಡ್ಕೊಂಡೋದೆ. ಅವ್ನು ಕರ್ಕೊಂಡು ನಾನು ಬಂದು ಆಮೇಲೆ ಚೆನ್ನಾಗಿ ಬಿಸಿಲು ಬಂದಿತ್ತಲ್ವ, ಈ ರೀತಿ ಬ ಕೌದಿಗಳೆಲ್ಲ ನಾನು ತೊಳೆದಾಕಿದ್ದೆ ನಾನು. ಎಲ್ಲ ಕೌದಿಗಳು ಒಂದು ಆರೇಳು ಕೌದಿಗಳು, ಬೆಡ್ಶೀಟು ಸೇರಿ ಒಂದು ಆರೇಳು ಎಲ್ಲನೂ ಕೂಡ ತೊಳೆದು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಈ ಕೌದಿಗಳೆಲ್ಲ ವಾಷಿಂಗ್ ಮಿಷಿನಲ್ಲಿ ವಾಶ್ ಆಗೋಲ್ಲ, ಹಾಗಾಗಿ ಬಟ್ಟೆಗಳೆಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕಿ ಕೌದಿಗಳೆಲ್ಲ ಕೈಯಲ್ಲೇ ವಾಶ್ ಮಾಡಿ ಹಾಕಿ ಎಲ್ಲ ಬಿಸಿಲಿಗೆ ಆರಾಕಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.